ಎಲ್ಲರಿಗೂ ನಮಸ್ಕಾರ. ಇವತ್ತು ರೆಸಿಪಿ ಏನಂದರೆ ರವೆ ಇಡ್ಲಿ ಯಾವ ರೀತಿ ಮಾಡೋದಂತ. ಯಾಕಂದರೆ ಹೊರಗಡೆ ಹೋದಾಗ ಹೋಟ್ಲಲ್ಲಾಗಲಿ ಮದುವೆ ಮನೆಗಳಲ್ಲಿ ತಿಂದಿರ್ತೀರಿ, ಅದೇ ಟೇಸ್ಟಿಯಲ್ಲಿ ಯಾವ ರೀತಿ ಮಾಡ್ಕೊಂಡು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ನಾನು ಪಡ್ಲಕಾಯಿ ಕೂಟು ಮಾಡ್ತಾಯಿದ್ದೀನಿ, ಕಡಲೆಬೇಳೆ ಉದ್ದಿನಬೇಳೆ ಹಾಕಿ ಅದು ಯಾವ ಥರ ಅಂತ ತೋರಿಸ್ಕೊಡ್ತಾ ಇದ್ದೀನಿ. Muthamma kannada channelಗೆ ಒಂದು ಲೈಕ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಈಗ ನಾನು ಏನು ತೊಗೋತಾ ಇದ್ದೀನಿ ಅಂದರೆ, ಮೊದಲಿಗೆ ಒಂದು ಕಪ್ಪು ಬಾಂಬೆ ರವೆ ತೊಗೋತಾ ಇದ್ದೀನಿ, ಸಣ್ಣ ರವೆ. ಇದಕ್ಕೆ ಏನೇನು ಬೇಕು ಹುರ್ಕೊಳ್ಳೋಕ್ಕಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆ, ಒಂದು ಹಸಿಮೆಣ್ಸಿನ್ಕಾಯಿ ಹಚ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವು ಹಚ್ಚಿಟ್ಕೊಂಡಿದ್ದೀನಿ, ಒಂದು ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಸಾಸಿವೆ. ಈಗ ನಾನು ಗ್ಯಾಸ್ ಅಂಟಿಸ್ಕೊಂಡು ಆ ಗ್ಯಾಸ್ಗೆ ಎರಡು ಸ್ಪೂನ್ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ ಬಾಣಲಿ ಬಿಸಿ ಆದಮೇಲೆ. ಈಗ ನಾನು ಅದೆಲ್ಲ ರೋಸ್ಟ್ ಆಯ್ತು ನೋಡಿ, ಕಡಲೆಬೇಳೆ ಉದ್ದಿನಬೇಳೆ ಎಲ್ಲನೂ. ಇವಾಗ ಅದಕ್ಕೆ ರವೆ ಸೇರಿಸ್ಕೊತಾ ಇದ್ದೀನಿ. ರವೆ ಸೇರಿಸ್ಕೊಂಡ್ಮೇಲೆ ಗ್ಯಾಸ್ ಆಫ್ ಮಾಡಿಬಿಡಿ, ಬರೀ ಆ ಬಿಸಿಯಲ್ಲಿ ಮಾತ್ರ ಹುರ್ಕೊಳ್ಳಿ. ಯಾಕಂದರೆ ಇದು ಉಪ್ಪಿಟ್ಟು ರವೆ, ಉಪ್ಪಿಟ್ಟಿಗೆ ಹುರ್ಕೊಳೋ ಥರ ಹುರ್ಕೊಬೇಡ್ರಿ. ಸುಮ್ಮನೆ ಬೆಚ್ಚಗಾದರೆ ಸಾಕು, ಮಸಾಲ ಮಿಕ್ಸ್ ಆದರೆ ಸಾಕು. ನಾವು ಏನೇನು ಹಾಕಿದ್ರೆ ಕಡಲೆಬೇಳೆ ಉದ್ದಿನಬೇಳೆಲ್ಲ ಅದು ಮಿಕ್ಸ್ ಆದರೆ ಸಾಕು. ಇವಾಗ ನಾನು ಅದನ್ನೊಂದು ಬೌಲ್ಗೆ ತೊಗೊಂಡು ಒಂದು ಅರ್ಧ ಇಂಚು ಶುಂಠಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಈಗ ಒಂದು ಅರ್ಧ ಕ್ಯಾರೆಟ್ ತುರಿದಿಟ್ಕೊಂಡಿದ್ದೆ, ಅದನ್ನು ನೀರಿನ ಅಂಶ ಎಲ್ಲ ಚೆಂದಾಗಿ ಹಿಂಡ್ಬಿಟ್ಟು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ ಈ ಥರ. ಯಾಕಂದರೆ ನೀರಿನ ಅಂಶ ಇದ್ದರೆ ಅದು ಬಂದ್ಬಿಟ್ಟು ಅದೇ ಕಲರ್ ಬಂದುಬಿಡುತ್ತೆ, ಕ್ಯಾರೆಟ್ ಕಲರ್, ಅದಕ್ಕೋಸ್ಕರ. ಈಗ ಅದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ನಾನು ಯಾವ ಬಟ್ಲಲ್ಲಿ ರವೆ ತೊಗೊಂಡಿದ್ದು ಅದೇ ಬಟ್ಲಲ್ಲಿ ಹುಳಿ ಮಜ್ಜಿಗೆ, ಈ ಮಜ್ಜಿಗೆ ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಈ ಥರ ಮಾಡ್ಕೊಳ್ಳಿ. ನಾನು ಒಂದು ಕಪ್ ರವೆಗೆ ಎರಡು ಎರಡೂವರೆ ಕಪ್ಪಷ್ಟು ಮಜ್ಜಿಗೆ ಸೇರಿಸ್ಕೊಂಡು ಈ ಥರ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇದೊಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆಯಾಕ್ಬಿಟ್ರಿ. ಈ ಥರ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಪ್ಲೇಟ್ ಮುಚ್ಚಿಬಿಟ್ಟು ಅದು ಸೈಡ್ಗೆ ಇಟ್ಕೊಂಡೆ. ಈ ಪೊಡ್ಲಕಾಯಿ ಕೂಟಿಗೆ ಏನೇನು ಬೇಕು ಅಂತ ನಾನು ಒಂದು ಮುಕ್ಕಾಲು ಕಪ್ಪಷ್ಟು ಸಣ್ಣ ಕಪ್ಪಲ್ಲಿ ಕಡಲೆಬೇಳೆ ತೊಗೊಂಡಿದ್ದೀನಿ, ಒಂದು ಅರ್ಧ ಕೆ ಜಿಯಷ್ಟು ನಾಟಿ ಪೊಡ್ಲಕಾಯಿ ತೊಗೊಂಡಿದ್ದೀನಿ. ಈಗ ನಾನು ಮೊದಲಿಗೆ ಕುಕ್ಕರ್ಗೆ ಹಾಕಿ ತೊಳ್ಕೊಂಡು ಗ್ಯಾಸ್ ಅಂಟಿಸ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸಿದ್ದೀನಿ. ಸಣ್ಣ ಕುಕ್ಕರ್ ಇಟ್ಕೊಂಡು ಅದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ, ಒಂದು ಹತ್ತೆಲೆ ಕರ್ಬೇವಿನ ಸೊಪ್ಪು. ಇವಾಗ ಸ್ವಲ್ಪ ಎಣ್ಣೆ ಸವರ್ಕೋತಾ ಇದ್ದೀನಿ ಕುಕ್ಕರ್ಗೆ, ಯಾಕಂದರೆ ಸಣ್ಣ ಕುಕ್ಕರಿಂದ ಉಕ್ಕಿ ಆಚೆ ಬಂದುಬಿಡುತ್ತೆ ಬೇಳೆ ನೀರೆಲ್ಲ ಅಂದ್ಬಿಟ್ಟು. ಈಗ ನಾನು ಅದು ವಿಸಿಲ್ ಹಾಕ್ಬಿಟ್ಟು ವೆಯ್ಟ್ ಹಾಕ್ಬಿಟ್ಟು ವಿಸಿಲ್ ಬಿಡ್ತಾಯಿದ್ದೀನಿ. ಒಂದು ವಿಸಿಲ್ ಹೊಡ್ಕೊಂಡ್ರೆ ಸಾಕು. ಈಗ ಒಂದು ನಾನು ಸಣ್ಣ ಜಾರ್ ತೊಗೊಂಡು ಎರಡೇ ಎರಡು ಲವಂಗ, ಎರಡು ಒಂದೇ ಒಂದು ಚಕ್ಕೆ ತೊಗೊಂಡಿದ್ದೀನಿ ಸಣ್ಣಕ್ಕೆ, ಮತ್ತು ಒಂದು ಅರ್ಧ ಇಂಚಷ್ಟು ಶುಂಠಿ, ಒಂದು ಮೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಹಸಿ ಮೆಣಸಿನ್ಕಾಯಿ. ಈ ಥರ ಮ ಹಸಿ ಮಸಾಲೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಸಿ ಮಸಾಲೆನ ಸಾಕಿದ್ದಕ್ಕೆ ಕೂಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ, ಒಂಚೂರು ಪುದೀನ, ಒಂದು ಎರಡು ಸ್ಪೂನಷ್ಟು ಹುರ್ಗಡ್ಲೆ, ಒಂದು ಮೂರು ಸ್ಪೂನಷ್ಟು ತುರಿದಿರೋ ಹಸಿ ಕೊಬ್ಬರಿ ಸೇರಿಸ್ಕೊಂಡು ಒಂದು ಸ್ವಲ್ಪ ನೀರು ಸೇರಿಸ್ಕೊತಾ ಇದ್ದೀನಿ. ಈಗ ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ ಸೇರಿಸ್ಕೊಂಡು ಈ ಥರ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈಗ ನಾನು ಕುಕ್ಕರ್ನ ತೆಗಿತಾ ಇದ್ದೀನಿ ನೋಡಿ. ಒಂದು ವಿಸಿಲ್ಗೆ ಸಾಕು ನೋಡಿ, ಈ ಥರ ಬೆಂದಿರುತ್ತೆ, ಮುಕ್ಕಾಲು ಬೆಂದಿರುತ್ತೆ ಸಾಕು. ಇಷ್ಟು ಬೇಯಿಸ್ಕೊಂಡ್ರೆ ಸಾಕು, ತುಂಬ ಬೇಯಿಸ್ಕೊಳಕ್ಕೆ ಹೋಗ್ಬಿಟ್ರೆ ಆವಾಗ ಏನಾಗುತ್ತೆ ಅಂದರೆ ಅದು ದಾಲ್ ಥರ ಆಗೋಗುತ್ತೆ, ಕೂಟು ಥರ ಇರೋಲ್ಲ. ಇವಾಗ ಒಂದು ಸಣ್ಣ ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಅರ್ಧ ಸ್ಪೂನ್ ಜೀರಿಗೆ, ಸಾಸಿವೆ ಅರ್ಧ ಸ್ಪೂನ್ ಸೇರಿಸ್ಕೊಂಡು ನಾನು ಇವಾಗ ಈರುಳ್ಳಿ, ಒಂದು ಸಣ್ಣ ಈರುಳ್ಳಿ ಹಚ್ಕೊಂಡಿರೋಂಥ ಸಣ್ಣ ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ ಒಗ್ಗರಣೆಗೆ. ಕರಿಬೇವಿನ ಸೊಪ್ಪು ಒಂದು ಹತ್ತೆಲೆ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಅದನ್ನು ಸ್ವಲ್ಪ ರೋಸ್ಟ್ ಮಾಡಿಕೊಂಡು ಹಚ್ಚಿರುವಂಥ ದೊಡ್ಡ ಟೊಮೊಟೊ, ನಾಟಿ ಟೊಮೊಟೊ ಒಂದು ಹಾಕ್ಕೊತಾ ಇದ್ದೀನಿ. ನಂತರ ಅದಕ್ಕೊಂದು ಸ್ವಲ್ಪ ಅರ್ಧ ಸ್ಪೂನಷ್ಟು ಅರಿಶಿನ ಸೇರಿಸ್ಕೊಂಡು ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ, ಟೊಮೊಟೊ ಬೇಗ ಬೇಯಲಿ ಅಂತ. ಯಾಕಂದರೆ ಮೊದಲೇ ನಾವು ಬೇಳೆಗೆ ಉಪ್ಪು ಹಾಕೋದ್ರಿಂದ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಈಗ ನಾನು ಪೊಡ್ಲಕಾಯಿ ಏನು ನಾನು ತೊಳೆದಿಟ್ಕೊಂಡಿದ್ದನ್ನ ಹಚ್ಚಿ ಹಸಿದೆ, ಹಸಿದು ಬಂದು ಈ ಒಗ್ಗರಣೆಗೆ ಸೇರಿಸ್ಕೊಂಡಿದ್ದೀನಿ ನೋಡಿ. ಒಗ್ಗರಣೆಗೆ ಸೇರಿಸ್ಕೊಂಡು ಅದೊಂದು ನಿಮಿಷ ಅದು ಸ್ವಲ್ಪ ರೋಸ್ಟ್ ಮಾಡಿಕೊಂಡೆ ಪೊಡ್ಲಕಾಯಿನ. ನಂತರ ಒಂದು ನಿಮಿಷ ಬಿಟ್ಟು ಇವಾಗ ನಾನು ಅದು ಕಡಲೆಬೇಳೆ ನಾವು ಏನು ಬೇಯಿಸ್ಕೊಂಡಿದ್ದೆ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಅದನ್ನು ನಾನು ಒಂದು ನಿಮಿಷ ಬಿಡ್ತೀನಿ ಎಲ್ಲನೂ ಕುದೀಲಿ ಅಂತ. ನೋಡಿ, ಈ ಥರ ಕುದಿಸ್ಕೋಬೇಕಾಗುತ್ತೆ. ಈಗ ಕುದಿಸ್ಕೊಂಡ ನಂತರ ನಾನು ಏನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದ ಮಸಾಲೆ ಇವಾಗ ಅದನ್ನು ಅದಕ್ಕೆ ಸೇರಿಸ್ಕೊಂಡು ಆ ಮಿಕ್ಸಿ ಜಾರ್ಗೂ ಸ್ವಲ್ಪ ನೀರು ಸೇರಿಸ್ಕೊಂಡು ಅದನ್ನು ಸೇರಿಸ್ಕೊಂಡು ಕೂಟಿಗೆ ಹಾಕ್ಕೊಂಡು ತಿರುಗ್ಕೋತಾ ಇದ್ದೀನಿ. ಸ್ವಲ್ಪ ರುಚಿ ನೋಡ್ತಾಯಿದ್ದೀನಿ, ಉಪ್ಪೇ ನನಗೆ ಕಡಿಮೆ ಇದೆ ಅಂತ. ಸ್ವಲ್ಪ ಉಪ್ಪು ಕಡಿಮೆ ಇತ್ತು, ಅದಕ್ಕೆ ಮತ್ತೆ ನಾನು ಒಂಚೂರು ಉಪ್ಪು ಸೇರಿಸ್ಕೊಂಡು ಅದು ಕುದಿಯೋಕೆ ಬಿಡ್ತಾಯಿದ್ದೀನಿ. ಈಗ ನಾವು ಏನು ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿದ್ದಲ್ಲ ರವೆ ರವೆ ಇಡ್ಲಿಗೆ ಅದನ್ನು ನೋಡ್ತಾಯಿದ್ದೀನಿ ನೋಡಿ, ಚೆನ್ನಾಗಾಗಿದೆ. ಈಗ ಅದ ಬಂದಿದೆ. ಇವಾಗ ನಾನು ಕುಕ್ಕರ್ ಇದು ಇಡ್ಲಿ ಪಾತ್ರೆ ತೊಗೊಂಡು ಅದು ಬಟ್ಲು ತೊಗೊಂಡು ಆ ಬಟ್ಲಲ್ಲಿ ಕ್ಯಾಪ್ಸಿಕಮ್ ಹಚ್ಚಿಟ್ಟಿದ್ದೀನಿ ಒಂದು ಬಟ್ಲಲ್ಲಿ, ಒಂದು ಬಟ್ಲಲ್ಲಿ ಗೋಡಂಬಿ ಮತ್ತು ಕ್ಯಾರೆಟೆಲ್ಲ ಇಟ್ಬಿಟ್ಟು ಇವಾಗ ಅದಕ್ಕೆ ನಾನು ಹಸಿಟ್ಟು ಹಾಕ್ತಾಯಿದ್ದೀನಿ. ನಿಮ್ಗೆ ಬೇಕಂದರೆ ಗೋಡಂಬಿ, ಕ್ಯಾಪ್ಸಿಕಮ್ಮು, ಕ್ಯಾರೆಟ್ ಇಟ್ಕೊಳ್ಳಿ, ಬೇಡಂದರೆ ಹಂಗೆ ಪ್ಲೈನ್ ಮಾಡ್ಕೊಳ್ಳಿ. ಆದರೆ ಅದಕ್ಕೂ ಮುಂಚೆ ಸ್ವಲ್ಪ ತುಪ್ಪ ಸವರ್ ಸವರ್ಕೊಳ್ಳಿ ಬಟ್ಲಿಗೆ, ಇಡ್ಲಿ ಬಟ್ಲಿಗೆ ಸವರ್ಕೊಂಡು ಮತ್ತೆ ಆ ಥರ ಮಾಡ್ಕೋಬೇಕು. ಇವಾಗ ನೋಡಿ ಕೂಟು ರೆಡಿ ಆಯಿತು, ಕೂಟು ಚೆನ್ನಾಗಿ ರೆಡಿ ಆಯಿತು. ಅದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ತಿರುಗ್ಕೊಂಡೆ. ಈಗ ನೋಡಿ ಇಡ್ಲಿನೂ ಬೆಂದ್ಕೊಂತು ಒಂದು ಕಡೆ ಇಟ್ಕೊಂಡಿದ್ದೆ, ಬೆಂದಿದೆ. ಈಗ ನಾನು ಅದನ್ನು ತೆಗೆದು ಮತ್ತು ತಕ್ಕೋತಾ ಇದ್ದೀನಿ ನೋಡಿ. ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈಗ ನಾನು ಪೊಡಲಕಾಯಿ ಕೂಟನ್ನು ಅದಕ್ಕೆ ಸರ್ವ್ ಮಾಡ್ಕೊತಾ ಇದ್ದೀನಿ ನೋಡಿ. ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಗೋಡಂಬಿ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ. ಮತ್ತು ಕಡಲೆಬೇಳೆ ಆಗಲಿ ಪೊಡಲಕಾಯಿ ಆಗಲಿ ಈ ಥರ ಮಾಡ್ಕೋಬೇಕು. ಆವಾಗ ಅಗದು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಈ ಥರ ಮಾಡ್ಕೊಳ್ಳಿ. ಬೆಳಗ್ಗೆದು ಏನಪ್ಪ ಮಕ್ಳಿಗೆ ಬಾಕ್ಸ್ ಮಾಡೋದಂದರೆ ಇದು ಬೆಳಗ್ಗೆ ಎದ್ದೇ ರೆಡಿ ಮಾಡ್ಕೊಬೋದು ರವೆ ಇಡ್ಲಿಗೆ. ಈ ಥರ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಆದ್ದರಿಂದ ನಾನು ನಾನು ಈ ಥರ ಮಾಡ್ತೀನಿ, ನೀವು ಮಾಡಿ ಮಾಡಿ ನನಗೆ ರುಚಿ ನೋಡಿ ಕಮೆಂಟ್ ಮಾಡಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ ತುಂಬ ಸಾಫ್ಟಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಕೂಟಿಗೆ. Thank you friend.